ಮತ್ತು ನಾಗೇಶ್ ಅವರಿಗೆ ಕಮಿಟಿಯಿಂದ ಪ್ರಶ್ನೆಗಳು. 18 ಪುರಾಣದಾಗ ಶಕ್ತಿ ಪುರಾಣ ಎಷ್ಟದಾವು, 18 ಪುರಾಣದಾಗ ಶಿವನ ಪುರಾಣ ಎಷ್ಟದಾವು ಹೇಳ್ಬೇಕ ಎರಡು ಮಜಲ್ದವ್ರಿಗೆ. ಮತ್ತು ಗಂಡಿನ ಸಂಬಂಧ ಎಷ್ಟದಾವು, ಹೆಣ್ಣಿನ ಎಷ್ಟು ಸಂಬಂಧ ಅದಾವು. ಇವತ್ತ ಮಂಗಳವಾರ ಏನ ಗಂಡಿನ ವಾರೋ ಏನು ಹೆಣ್ಣಿನ ವಾರೋ, ಎರಡು ಮಜಲ್ದವ್ರಿಗೆ 101 ರೂಪಾಯಿ ಕಮಿಟಿಯವ್ರು ಕೊಟ್ಟಿರ್ತಾರ. ಈ ವಿಷಯಗಳನ್ನ ಯಾರು ಹೇಳ್ತಾರಲ್ಲ ಅವ್ರು 101 ರೂಪಾಯಿ ಕೊಡಲಾಗೋದು.
ಅದಕ್ಕೆ ಏನ್ ತಮ್ಮ ವಿಷಯ?
ಏನಂದಾರಿ?
ಕಮಿಟಿ ಅವ್ರು ಮಾತ್ರ ತಗೊಂಡ್ ಬಂದಾರ, ಅವ್ರದ್ದು 18 ಪುರಾಣ ಪೈಕಿ
ಹೌದ್ ಹೌದಲ್ರಿ, ಕರ್ಕೊ ತಗೊಂಬಂದಾರ.
ಶಕ್ತಿ ವೇಸ್ ಅದಾವ,
ಶಕ್ತಿ ಪುರಾಣ ಎಷ್ಟು ಅದಾವ, ಮತ್ತೆ ನಮ್ಮ ಗಂಡ ದೇವ್ರನು ಎಷ್ಟು ಪುರಾಣವ, ಶಿವಮ ಪುರಾಣ ಎಷ್ಟು ಅಂತ ಅವ್ರು ಕೇಳ್ಯಾರ.
ಹಾ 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 ಹೌದು ಹೌದು.
ಮತ್ತೇನ್ ಕೇಳ್ಯಾರ ಅದು ಆದ್ಮೇಲೆ ಇನ್ನೊಂದು ವಿಷಯ ಹಾ
ಮತ್ತೆ ಕೇಳ್ಯಾರ ಅವರು, ವಾರ ಇವತ್ತೇನು ಮಂಗಳವಾರದಲ್ಲ, ಇದು ವಾರ ಏನು ಗಂಡಿನ ವಾರ ಅದೋ ಹೆಣ್ಣಿನ ವಾರ ಅದೋ ಅಂತ ಕೇಳ್ಯಾರ ಅವ್ರು.
ಹೌದ್ ಹೌದಲ್ರಿ. ಏ ಕೇಳ್ಯಾರಲ್ರಿ ಮಾಸ್ತರ್.
ಅಂದ್ರ ಹನುಮಂದೇವ್ರಿಗೆ ಹೋಗ್ಬೇಕಾದ್ರ ಮಂಗಳವಾರನು ಹೋಗ್ತಾರ, ಶನಿವಾರನು ಹೋಗ್ತಾರ.
ಹೌದ್ ಹೌದ್.
ಆದ್ರೆ ಖರೆ ನೋಡ್ಬೇಕಾದ್ರೆ ಮಂಗಳಾರೇ.
ಮತ್ ಸರಿಯಾಗಿ ನೋಡಿದ್ರೆ ಇವತ್ತಿನ ವಾರ ಇದು ಹನುಮಂದೇವ್ರ ವಾರದ ಇವತ್ತ, ಇದು ಗಂಡಿನ ವಾರ.
ಯಾವಾರಿ? ಹೌದ್ ಹೌದಲ್ರಿ. ಹೌದ್.
ಶನಿವಾರ ಶನಿಗೆ ದಫನ್ ಮಾಡಿದ್ರು.
ಅದಕ್ಕ ಮತ್ತ ರವಿವಾರ ದಿವಸ ಮಾತ್ರ ಇವ್ರು ಶಕ್ತಿದ ಹೊಟ್ಟೆ ಅಲ್ಲಿ ಇದು ಇಲ್ಲ, ಅಲವಿಲ್ಲ.
ಅಯ್ಯ ಅಲವಿಲ್ರಿ ಅದಕ್ಕೆ. ಅಲ್ಲಿ ಏನ್ ಕೊಟ್ಟಾರ?
ಅದಕ್ಕೆ ಏನ್ ಮಾಡ್ಯಾರ ಅವರು, ಕೆಂಪು ಮಸೀಲೆ ಬರ್ದಾರ, ಡೇಂಜರ್.
ರೆಡ್ ಮಾರ್ಕ್ ಹೊಡೆದ್ರ ಕ್ಯಾಲೆಂಡರ್ದಾಗ ನೋಡ್ರಿ ನೀವು.
ಶಕ್ತಿದ ಹೊಟ್ಟೆ ಅವತ್ತಿನ ದಿವಸ ಏನೂ ಇಲ್ಲೇ ಇಲ್ಲ.
ಹೌದ್ ಹೌದು.
ಅವತ್ತಿನ ದಿವಸ ಏನದಲ್ಲ ಫುಲ್ ಎಲ್ಲ ನಮ್ದೇ ರವಿವಾರ.
ಏ ಹೌದಲ್ರಿ. ಅವತ್ ಏನ್ ಬೇಕಾದ ಮಾಡಿನಿ. ಹಾ ಹಾ.
ಹಾ ಹಾ. ಮತ್ತ ಅವ್ರು ಕೇಳ್ಯಾರ ತಮ್ಮ ನಡಿಲ್, ಯಾಕಂದ್ರೆ ಮುಂದೆ ಈಗ ವಿಷಯಗಳು ಭಾಳ ಉಳ್ದಾವ ಹೆಣ್ಮಗಳು.
ಹೌದ್ ಹೌದು. ಏ ಭಾಳ ಉಳ್ದಾವಲ್ರಿ.
ಹಾ, ಅವೆಲ್ಲ ಹೇಳ್ಕೊತ ಹೋಗಮ್ಮು, ಹೋಗಿ ಲಾಸ್ಟಿಗೆ ನೋಡಮ್ಮ.
ಹೌದು
ಅದು ಯಾಕಪ್ಪ ಅಂತಂದ್ರೆ ನಮ್ಮ ಕಮಿಟಿ ಅವ್ರು ಕೇಳಿದ ವಿಷಯಗಳು ಸಾಮಾನ್ಯ ಅಲ್ಲ.
ಹೌದ್ ಹೌದು.
ಯಾಕಂದ್ರೆ ಇದು ಬೇರ್ನ ಯಾವ್ದು ಬೇರ್ನ ಗುಡ್ಡ, ಬೇರನ ಗಡ್ಡಿ ಸಾಮಾನ್ಯ ಅಲ್ಲಿ ಇದು.
ಬೀರನ್ ಗಡ್ಡಿ. ಹೌದ್
ಇಲ್ಲಿ ಆದ್ರೂ ಕೂಡ ಕಲಾವಿದರು ಅದಾರ, ಹರದೇಶಿ ನಾಗೇಶಿ ಬೆಳೆಸುವಂತ ಡೊಳ್ಳಿನ ಪದ ಕಲಾವಿದರು ಅದಾರ.
ಹೌದ್.
6 ಶಾಸ್ತ್ರ, 18 ಪುರಾಣ, 28 ದಿವ್ಯಾಗಮಗಳು ಮಾತ್ರ ಬಲ್ಲಂತ ಜ್ಞಾನಿಗಳದಾರ.
ಏ ಹೌದ್ ಹೌದಲ್ರಿ.
ಅದಕ್ಕೆ ಸ್ವತಃ ಸರ್ವಜ್ಞ ಹೇಳ್ತಾನ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಅಂತ ಹೇಳ್ತಾನ ಸರ್ವಜ್ಞ.
ಏನ್ ಹೇಳ್ತಾನ್ರಿ? ಹೌದ್ ಹೌದು.
ಅದಕ್ಕ ಅದೇ ಸರ್ವಜ್ಞ ಮತ್ತೇನ್ ಹೇಳ್ಯಾನ,
ಮತ್ತೇನ್ ಹೇಳ್ತಾನ್ರಿ?
ಸರ್ವಜ್ಞನೆಂಬವನು ಗರ್ವಿನಿಂದ ಆದವನಲ್ಲ, ಸರ್ವರೊಳೊಂದೊಂದು ನುಡಿ ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ಯಾನ ಅವ.
ಹೌದ್. ಏ ಹೌದಲ್ರಿ, ಹೇಳ್ಯಾನ.
ಅಂದ್ರೆ ಎಲ್ಲಾರ ಬಲಿದು ಒಂದೊಂದು ಆರಿಸ್ಕೊಂಡು ಆರಿಸ್ಕೊಂಡು ನಾ ಸರ್ವಜ್ಞ ಆಗಿನಂತ ಅಂತಾವ್ ಹೇಳ್ಯಾನ.
ಹೌದ್ ಹೌದಲ್ರಿ.
ಮತ್ತೆ ಅಂತಾವ್ ಹಂಗೆ ಹೇಳುವ ಹೊತ್ನ್ಯಾಗ ನಾವೆಲ್ಲ ಯಾಗಿಡು ತಪ್ಪಲ್ರಿ.
ಹೌದ್ ಹೌದು.
ಈಗ ಹೆಣ್ಮಕ್ಳು ರೊಟ್ಟಿ ಮಾಡುವಂತ ಟೈಮ್ದೊಳಗ ಜೇರ್ಕಿಂಡಾಗ ಬರ್ತಿರ್ತಾವ ನೋಡ್ರಿ, ಇಲ್ಲ ಸಣ್ಣ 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 ಕಣ್ಣಿಗೆ ಕಾಣ್ತಿರ್ತಾವ, ಬಸ್ಲಾ ಬರ್ತಿರ್ತಾವ, ಖರೆ ಕೈಯಾಗ ಹಿಡಿಲಿಕ್ಕೆ ಹೋದ್ರೆ ಸಿಗ್ತಾವನೋ ಕೈಯಾಗವು.
ಏ ಸಿಗಂಗಿಲ್ಲಲ್ರಿ.
ಅಷ್ಟರೇ ನಾವು ಅದೀವಿ ಇಲ್ಲ ನಮಗ್ ಸಂಶಯ ಅದ.
ಹೌದ್ ಹೌದ್ ಹೌದ್.
ಅದಕ್ಕ ಎಲ್ಲಿ ಕೇಳ್ಯಾರಪ್ಪ ಅಂತಂದಾಗ ನಮ್ಗೆ ನೆಲಕದ್ರ ಹೇಳಮು, ಇಲ್ಲಪ್ಪ ಅಂತಂದ್ರ ನಮಗ್ ಬರಂಗಿಲ್ಲಪ್ಪ ನೀವೇ ಹೇಳ್ರತ್ತ ಹೇಳ ಅದ್ರಾಗ ಏನದು.
ಬಿಡಮ್ರಿ. ಹೌದಲ್ರಿ.
ಏ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಅಖಂಡ ಸಾಕ್ಷಿ ಎರಡುದರಾಗ ಹುಡುಗಿ ಅಖಂಡ ಸಾಕ್ಷಿ ಎರಡುದರಾಗ
ದೂರದೊಳಗ
ಅಖಂಡ ಸ್ವರೂಪ ಆರೂಪ ಬಲ್ಲವ ನಿನ್ನ ಗಂಡ ಹಾನ ನಿನ್ನ ಮಗಲಾಗ.
ನಿನ್ನ ಮಗಳಾಗ.
ಏ ಅಖಂಡ ಸ್ವರೂಪ ಆರೂಪ ಬಲ್ಲವ ನಿನ್ನ ಗಂಡ ಅಲ್ಲೇ ನಿನ್ನ ಮಗಲಾಗ.
ಮಗಳಾಗ.
ನೀ ಹುಟ್ಟುವುದಕ್ಕಿಂತ ಮೊದಲ ನಿರಾಕಾರ, ಇದು ಆಕಾರ ಇದ್ದಿದ್ದಿಲ್ಲ ಯಾತರದ.
ಹೌದು ಹೌದು.
ಹುಡುಗಿ ಆಕಾರ ಇದ್ದಿದ್ದಿಲ್ಲ ಯಾತರದ.
ಯಾತಾರದ
ಆಕಾರ ಮಾಡುವುದಕ್ಕ ಸಹಕಾರ ಮೂರ್ತಿಯನ್ನ ಓಂಕಾರದಿಂದ ಶಿವ ಕೃಪೆ ತೋರಿದ. ಏ ಆಕಾರ ಮಾಡುವುದಕ್ಕ ಸಹಕಾರ ಮೂರ್ತಿಯನ್ನ ಓಂಕಾರದಿಂದ ಶಿವ ಕೃಪೆ ತೋರಿದ. ಪ್ರತಿಬಿಂಬಿತ ಒಂದು ಗೊಂಬಿಗೆ ನಿರ್ಮಿಸಿ ಅದಕ್ಕ ಆದಮ ಅಂತ ಹೆಸರ ಎಟ್ಟೇದ.
ಏನ್ ಮಾಡ್ಯಾನ್ರಿ? ಇಟ್ಟಿದ
ಗೊಂಬಿಗೆ ಆದಮ ಅಂತ ಹೆಸರ ಎಟ್ಟೇದ.
ಇಟ್ಟಿದ
ಗಂಡು ಗೊಂಬಿ ತಯಾರ ಮಾಡಿ ಹೆಣ್ಣೊಂದು ಬೇಕಂತ ಹೆಣ್ಣು ಗೊಂಬಿ ಮಾಡಿ ಬಣ್ಣ ಕೊಟ್ಟೇದ.
ಕೊಟ್ಟಿದ.
ಗಂಡು ಗೊಂಬಿ ತಯಾರ ಮಾಡಿ ಹೆಣ್ಣೊಂದು ಬೇಕಂತ ಹೆಣ್ಣು ಗೊಂಬಿ ಮಾಡಿ ಬಣ್ಣ ಕೊಟ್ಟೇದ.
ಕೊಟ್ಟಿದ.
ಮಾಮ ಹವ ಅಂತ ಹೆಣ್ಣು ಗೊಂಬಿಗೆ ಹೆಸರಿಟ್ಟ.
ಹೌದು.
ಹಿಂಗ ಕುರಾನದೋಳು ಏಟಾರ ಬರೆದ.
ಬರದ
ಹುಡುಗಿ ಕುರಾನದೋಳು ಏಟಾರ ಬರೆದ.
ಬರದ
ಪುರಾಣ ಶಾಸ್ತ್ರಕ್ಕ ಭೇದಿಲ್ಲ ಯಾತರದ, ಏಕೋಲಾಕ ಬ್ರಹ್ಮನ ಬೇರದ.
ಮನ ಬೀರದ.
ಪುರಾಣ ಶಾಸ್ತ್ರಕ್ಕ ಭೇದಿಲ್ರಿ ಯಾತರದ, ಏಕೋಲಾಕ ಬ್ರಹ್ಮನ ಬೇರದ.
ಮನ ಬೀರದ.
ಅದು ಏನ್ ಹಿಂದಿಂದ ಬಂದ ನೋಡ ತಮ್ಮ ಕ್ವಾಡಗ ಹೊರಗೆ ಹೋದಂಗ ಕಾಣ್ತದ ಅದು.
ಏ ಬಂದದಲ್ರಿ.
ಕ್ವಾಡಗ ಮಂಗ್ಯಾಗ ತಗೊಂಡ್ ಬಂದಾರ.
ಅದು ಕ್ವಾಡಗ ಏನ್ ಮಾಡ್ತದ್ರಿ?
ಅದು ಕ್ವಾಡಗ ನಂಗೆ ಜಿಗಿದಾಡಕತ್ತದ ಅದು.
ಆ ಗಿಡ ಆಗದ ಈ ಗಿಡ, ಈ ಗಿಡ ಆಗದ ಆ ಗಿಡ, ಇದೇ ಚಟ ಅದಕ್ಕೆ ಒಂದ್ ಹೇಳಿ ತಿಂಬ ಚಟ ಇಲ್ಲ.
ಹಾ ಹಾ ಇಲ್ಲಿ ಏನ್ ಹೇಳಕತ್ತಾನ ಕವಿ?
ಏನ್ ಹೇಳ್ತಾನ್ರಿ?
ಆದಾಮ ಅಂತ ತಿಳ್ಕೊಂಡು ಮಾತ್ರ ಗಂಡು ಗೊಂಬಿಗೆ ಹೆಸರಿಟ್ಟ, ಮಾಮ ಹವಾ ತಿಳ್ಕೊಂಡು ಹೆಣ್ಣು ಗೊಂಬಿಗೆ ಹೆಸರಿಟ್ಟ.
ಹೌದ್ ಹೌದ್.
ಇವೆರಡೂ ತಯಾರು ಮಾಡ್ಬೇಕಾದ್ರೆ ಯಾರು ಮಾಡ್ಯಾರ?
ತಯಾರು ಮಾಡಿದವ್ರು ಯಾರ್ರಿ?
ಹೆಣ್ಣು ಗೊಂಬಿ, ಹೆಣ್ಣು ಮಾಡಿಲ್ಲ ಇದು ಗೊಂಬಿ.
ಹೌದ್ ಹೌದು.
ಜಿಬ್ರಾಹಿಲ್ ಮಾತ್ರ ಮಣ್ಣು ತಗೊಂಡು ಬಂದು ಮಾತ್ರ ಆ ಹೆಣ್ಣ ಮತ್ತು ಗಂಡು ಗೊಂಬಿಗೆ ಎರಡಕ್ಕೂ ತಯಾರು ಮಾಡ್ಯಾನ.
ಏ ಮಾಡ್ಯಾನಲ್ರಿ.
ಮತ್ತ ಅವನೇ ತಯಾರು ಮಾಡ್ಯಾನ ಅಂದ್ರೆ ಅವನೇ ಹೆಚ್ಚಿಗೆ ಆದ್ಮೇಲೆ ಎರಡಕ್ಕೂ ಬಿಟ್ಟು ಹೆಣ್ಣು ಇಲ್ಲ ಗಂಡು ಇಲ್ಲ ಇಲ್ಲಾರ್ದಂತ ಟೈಮದೊಳಗ ಯಾರು ಮಾಡ್ಯಾರ?
ಹೌದ್ ಹೌದ್. ಹೌದಲ್ರಿ.
ನಮ್ಮ ಅಪ್ಪ ಮಾಡ್ಯಾನ ಅಂದ್ರೆ ಅವನೇ ಹೆಚ್ಚಿಗೆ ಆದ ನಮ್ಮ ಅಪ್ಪನೇ.
ಹೌದ್
ಅವು ಹೆಂಗ್ ಹೆಚ್ಚಿಗೆ ಆಗ್ತಾಳ? ಐಲಿ ಕಡೆಗೆ ಮಾತ್ರ ಈಕಿಗೆ. ಈಗ ನಾವು ಲೌಕಿಕದಾಗ ವಿಚಾರ ಮಾಡಮು,
ಹೌದ್ ಹೌದಲ್ರಿ.
ಗಂಡಿಗೆ 200 ರೂಪಾಯಿ ಪಗಾರ ಇತ್ತಂದ್ರ ಈಕಿಗೆ ಎಟ್ಟಿರ್ತದ್ರಿ?
ಶಂಬೋರಿ ರೀ,
ಮತ್ತು ನಮಗೆ 100 ರೂಪಾಯಿ ಇತ್ತಂದ್ರ, ನಾವು 50 ಇದ್ರ, ನಮಗೆ ಪಂಚಿಸಿದ್ರ ಮತ್ತು 12.5 ಕಿಕ್ಕಿ ಹೆಂಗೆ ಹೆಚ್ಚಿಗೆ ಆಗ್ತಾಳ್ರಿ?
50, 25, 12.5 ರೀ ಮಾಸ್ತರ. ಏ ಆಗಂಗಿಲ್ಲಲ್ರಿ.
ಹಾ, ಈಗ ಲೌಕಿಕದಾಗ ಲಗ್ನ ಆಗುವಂತ ಟೈಮ್ದೊಳಗ ಈಕಿಗೆ ವಯಸ್ಸು ಎಟ್ಟಿರ್ತಾವ ನಮಗ?
ಏ ಆಗಂಗಿಲ್ಲ. ಹಾ, 18 ರೀ, 21.
ಮತ್ತು ನಾವು 3 ವರ್ಷ ದೊಡ್ಡವ್ರಿ ಅಲ್ಲ,
ಏ ಎಲ್ಲಾದ್ರೂ ದೊಡ್ಡವ್ರಿ ಮಾಸ್ತರ.
ಮತ್ತೆ ಯಾರು ಹೆಚ್ಚಿಗೆ ಆಗ್ತಾರ?
ಯಾರು ಹೆಚ್ಚ? ನಾವೇ ಹೆಚ್ಚಿಗ್ರಿ.
ಮತ್ತು ನಾವೇ ಹೆಚ್ಚಿಗೆ ಆದೇವಿಲ್ಲ.
ಹೌದ್ ಹೌದು.
ಇನ್ನ ಈಕಿಗೆ ಏನ್ ಮಾಡ್ತಾರೆ ಇವ್ರ ತಾಯಿ ತಂದಿ?
ಏನ್ ಮಾಡ್ತಾರ್ರಿ?
ಹುಟ್ಟಿದ ಒಂದು 10 15 12 15 ಬೇಡ 18 ವರ್ಷ ತನಕ ಈಕಿ ಹಿಡಿತಾರ ಮನ್ಯಾಗ.
ಏ ಜಾಕಿ ಮಾಡ್ಯಾರ ಪಾಪ.
18 ವರ್ಷ ಆದ ಕೂಡಲೇ ಇದ್ರ ದೈವ ಎಷ್ಟು ಸುಮಾರು ಇರ್ಬೇಕ್ರಿ.
ಹೌದ್ ಹೌದು.
ಒಂದ್ ಮನ್ಯಾಗ ಹುಡ್ತದ, ಮತ್ತೊಂದ್ ಮನೆಗೆ ತಂದು ಈಕಿಗೆ ಒತ್ತಾರ.
ಏ ಹೌದಲ್ರಿ, ಕೊಡ್ತಾರ ಮತ್ತೊಂದ್ ಮನೆಗೆ.
ಮತ್ತೊಂದ್ ಮನ್ಯಾಗ ಈಕಿಗೆ ಒತ್ತಾರಪ್ಪ ಅಂತಂದ್ರ ಏನ್ ಬಂದಾಕಿ ಶ್ರೇಷ್ಠ, ಏನ್ ನಾ ಇಟ್ಕೊಂಡ್ ಈಕಿಗೆ ಸಲು ರಕ್ಷಣೆ ಮಾಡ್ಲಕತ್ತೀನ ನಾ ಹೆಚ್ಚು?
ಹೌದ್. ಏ ಆಕಿಗೆ ಜಾಕಿ ಮಾಡ್ದವ ಶ್ರೇಷ್ಠ ಅಲ್ರಿ ಮಾಸ್ತರ ತಂದಿ.
ಮತ್ತೆ 20 ವರ್ಷ ತನಕಲೇ ನೀವು ವಜ್ಜಾಗಿದ್ದೀ ತಾಯಿ ತಂದೆ ಮನ್ಯಾಗ.
ಹೌದ್ ಹೌದು.
ಇದಕ್ಕ ಕೈಲೆ ರೊಕ್ಕ ಕೊಟ್ಟು ದಬ್ಬ್ಯಾರ ಹೊರಗೆ ಮನೆಯಂದು.
ಅವ ಹಳೆಯ ಗಾಡಿ ಬೇಡದ್ರ ಗಾಡಿ ಕೊಟ್ಟಾರ, 4 ತೊಲಿ ಬಂಗಾರ ಬೇಡದ್ರ ಬಂಗಾರ ಕೊಟ್ಟಾರ.
ಹಾ ಹಾ
ಅಲ್ರಿ,
ಹೌದ್.
ಹೌದು.
ಒಂದ್ ಮನ್ಯಾಗ 5 ಹುಟ್ಟುದು ಅಂದ್ರೆ ಮನಿನೇ ಸತ್ಯಾನಾಶ ಮಾಡ್ತಾವ ಇವು.
ಹಾ ಹಾ ಹಾ
ಯಾಕೆ ಹುಡಿ ಯಾಕೆ ಸತ್ಯನ ಸಾತ್ರಿಪ್ಪ?
ಇವು ಹುಟ್ಟುದು ಅಲ್ಲ ಮನ್ಯಾಗ ಒಂದ್ 5 ಹೆಣ್ಮಕ್ಳು ಮನಿನೇ ಸಾಪ ತೊಳೆದಿಟ್ಟಂಗ.
ಹಾ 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 ಹೌದು.
ಯಾಕೆ ಯಾಕೆ ಸಾಪ್ ಆತದ್ರಿ?
ಹೊಲ ಎಷ್ಟಿರ್ಲಿ, ಮನಿ ಎಷ್ಟಿರ್ಲಿ,
ಹಾ
ಹೌದು,
ಪಗಾರ ಇರ್ಲಿ, ಇವು 5ಕ್ಕೆ ಲಗ್ನ ಮಾಡಿ ಕೊಡತ್ತಾನ ಆಯ್ತು ಮನಿ ಪ್ರಪಂಚ ಎಲ್ಲ ಮಾರ್ಕೊಂಡೆ ಕಡೆಗೆ ಆತ ನಾವು ಅಪ್ಪಿದ್ದವ.
ಅದೇ ಒಂದ್ ಗಂಡ ಇತ್ತಂದ್ರಿ.
ಹಾ ಹಾ
ಏ ಕಂಡಬಿಟ್ಟಿ ಹೌಶ ಇರ್ತದ.
ಹೌದ್ ಹೌದು.
ಹ್ಮ್.
ಅಂದ್ರ ಮಾಸ್ತರ್ ಹೇಳೋದೇನ್ರಿ, ಗಂಡಿನ ಪ್ಲೇ ಹೆಣ್ಣಿಗೆ ಬರಲ್ರಿ.
ಹಾ ಏನ್ ಹೇಳ್ತಾನ? ಹಾ ಹಾ
ಇವಾಗ ಗಂಡ 10 ತೊಲಿ ಬಂಗಾರ ಮನಿಗ್ ತರ್ತಾನ, ಇದು ಹೆಣ್ಣು ಮನ್ಯಾಗ ಹೋಯ್ತು ಮಂದಿ ಕೊಡ್ತದ.
ಹಾ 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 ಹೌದು ಹೌದು.
ಇಲ್ಲೇ ಫರಕದ ಮಾತ.
ಅಂದ್ರೆ ಮನ್ಯಾನ ಗಂಟು ಒಯ್ದು ಮಂದಿ ಕೂಡ ಕಿಕ್ಕಿ ಈಕಿಗೆ ಹೆಂಗೆ ಹೆಚ್ಚಲ್ಲ?
ಕುಡ್ಬೇಕಾಗದ ಮಾತ್ರ ಕುಡ್ಲಿಕ್ಕ ನಡೆಯಲ್ಲ, ಅಲ್ಲೇ ಕುಡಿರ್ಬೇಕಾಗ್ತದ ಮಾತ್ ಮನ್ಯಾಗೆ.
ಹಾ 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 ಕೈಲೇ ರೊಕ್ಕ ಕೊಟ್ಟು ಖರ್ಚು ಮಾಡಿ ಮತ್ತೊಂದು ಮನೆಗೆ ಇಕ್ಕಿ ಹಚ್ಕೊಡ್ತಾರ.
ಹಿಂಗದ ಇದು. ಏ ಹೌದಲ್ರಿ.
ಮತ್ತೆ ಅದೇ ಗಂಡಸ್ ಮಗ ಇತ್ತಪ್ಪ ಅಂತ ಬೇಕಾದಂತ ಹುಚ್ಚಿರ್ಲಿ, ಹುಳುಕಿರ್ಲಿ, ಕುಡುಕಿರ್ಲಿ, ಬೇಕಾದಂತ ಇರ್ಲಿ, ಅವ ಯಾವರೇ ಹೊರಗೆ ಹಾಕ್ಯಾನ ನಮ್ಮ ಅಪ್ಪ ಹೊರಗೆ ಹಾಕಿ ಮನೆ ಹೊರಗೆ ಹಂಗದ ನಮ್ಮ ಅಪ್ಪ ಅಂದ್ರ ಅವ ಶ್ರೇಷ್ಠ ಅದ ತಂಗಿ.
ಹೌದು. ಏ ಯಾರು ಯಾರು ಹಾಕಿಲ್ಲ ಮಾಸ್ತರ. ಹೌದ್ ಹೌದು. ಹೌದಲ್ರಿ.
ಅವನಿಗೆ ಬಿಟ್ಟು ನೀ ಏನ್ರ ಕೆಲಸ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ.
ಏ ನಡೆಯಂಗಿಲ್ಲಲ್ರಿ.
ಸ್ವತಃ ನಿನ್ನ ಪಾರ್ವತಿಗೆ ನಡೆದಿಲ್ಲ.
ಹೌದ್ ಹೌದು.
ಪರಮಾತ್ಮ ಮಾಡ್ಕೋಬೇಕಂತ ತಿಳ್ಕೊಂಡು 12 ವರ್ಷ ತಪ ಮಾಡೋಲಿಕ್ಕಿ ಪಾರ್ವತಿ ಇದ್ದಕ್ಕಿ.
ಮತ್ತ ಅವನೇ ಕಡಿಮೆ ಇದ್ನಪ್ಪ ಅಂತಂದ್ರ ಅವನ ದಶಿಂದ ಯಾಕೆ ಈಕಿ ತಪಸ್ಸರಿ ಕುಂದಿರ್ಬೇಕಾಯ್ತು?
ಹೌದ್ ಹೌದಲ್ರಿ.
ಹೊಳ್ಳಿ ಪರಮಾತ್ಮಗೆ ಯಾಕೆ ಮಾಡ್ಕೋಬೇಕಾಯ್ತು?
ಹೌದು ಹೌದು.
ಜಮದಾಗ್ನಿ ಸಂಬಂಧ ಯಾರು ಇವ್ರು 7 ಕೋಟಿ ಎಲ್ಲವ ಏಳ್ಕೊಳ್ಳೋದು ಎಲ್ಲವ ಯಾರಿಗೆ ಜಮದಾಗ್ನಿಗೆ ಮಾಡ್ಕೋಬೇಕಂತ ತಿಳ್ಕೊಂಡು ಮಾಡ್ಕೊಂಡ್ರೆ ಅವನಿಗೆ ಮಾಡ್ಕೋತೀನಿ ನಾನು, ಮತ್ತೊಬ್ಬನಿಗೆ ಮಾಡ್ಕೊಳ್ಳಲ್ಲ ಅಂದ್ಲಿಕ್ಕಿ ರಾಜನ ಮಗಳು.
ಇಲ್ಲಪ್ಪ ತಂದಿನೂ ಅಂದಲ್ಲ ನೋಡವ,
ಅವಾಗ ತಪ್ಪ.
ಹಾ
ಅವ ಬೂದಿ ಬಡಕನ ಜಮದಗ್ನಿ, ಅವನ ಬಳಿ ಏನೂ ಸಿಗಂಗಿಲ್ಲ. ರಾಜನ ಮಗಳಿದ್ದಿ, ಚಲೋ ಸುಖದಾಗ ಬೆಳೆದಿದಿ, ರಾಜಗೆ ಕೊಡ್ತಾ ಸುಮ್ ಲಗ್ನ ಮಾಡ್ಕೊಂಡ್ರೆ ಕೇಳಿಲ್ಲ, ಇದು ಮಾಡ್ಕೋತು ಮುಂದೇನಾಗ್ತದ?
ಹಾ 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 ಹೌದು, ಮಾಡ್ಕೊಂಡು ಸುಮ್ಮನೆ ಇರ್ಬೇಕಲ್ಲ.
ಹೌದ್ ಹೌದು.
ಗಂಡ ಹೇಳುವಂತ ಮಾತು ಮಾತ್ರ ಎಡಿಬಿಡದೆ ಮಾತ್ರ ಯಾವಕ್ಕಿ ಪಾಲನೆ ಮಾಡ್ತಾಳ, ಆಕಿನೇ ಮಾತ್ರ ಜಗತ್ತದೊಳಗೆ ಉಳ್ಕೊಂಡಾಳ.
ಅವಾಗ ಜಮಾದಗ್ನಿ ಏನ್ ಮಾಡ್ಯಾನ ಮಾಡ್ತಾರ, ಕರಾರ ಮಾಡ್ಯಾನ.
ಹೌದು,
ಏನತ್ತ?
ಮಗಳ ಒಂದ್ ವೇಳೆ ನಾ ಭಿಕ್ಷಾಕತ್ತೀನಿ, ನಾ ಸಾಧು ಇದ್ದೀನಿ ಅಂತ ನಿನ್ನ ಮನಸ್ಸು ಚಂಚಲ ಆಯ್ತು, ಅವತ್ತೇ ನೀ ಕಡೆಗೆ ಹಿರಿಯನ್ ಬಲಿದು ಮೊದಲೇ ಆರ್ಡರ್ ಮಾಡ್ಕೊಂಡೆ ಈಕಿಗೆ ಮದುವೆ ಆಗ್ಯಾನ.
ಹಾ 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 ಸೋಡ್ ಸಿಟಿ ಕೊಡ್ತೀನಿ. ಹೌದು ಹೌದು.
ಹೌದ್. ಅವಾಗ ಅಂದ್ರ ಈಕಿನ ಮನಸ್ಸು ಏನಾಗ್ಯದ್ರಿ?
ಏನಾಗ್ಯದ?
ಮತ್ತ ಚಂಚಲ ಆಗ್ಯದೆ ಅಲ್ಲಿ.
ಹಾ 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 ಹಾವಿನ ಸಿಂಬಿ ಮತ್ತು ಉಸ್ಕಿನ ಕೊಡ ಮಾಡಿ ಮಾತ್ರ ಕೊಟ್ಟು ಕಳಿಸ್ದ ಈಕಿಗೆ.
ಹೌದ್ ಹೌದಲ್ರಿ. ಹೌದು.
ಪೂಜಾಕ್ ನೀರು ತಗೊಂಡ್ ಬಾ ಮಗಳ ಅಂತ ಹೇಳಿ ಹೋದಳು. ಹೋಗಿ ಅಲ್ಲಿ ಏನು ಮಾಡಿದಳು?
ಏನ್ ಮಾಡ್ಯಾಡ್ರಿ?
ಹೊಳ್ಳಿ ಹೋಗಿ ತರುವಂತ ಟೈಮ್ದೊಳಗ ಆ ನೀರಿನೊಳಗ ಮಾತ್ರ ಜಲಕ್ರೀಡೆ ಆಡ್ತಿದ್ರು ಇಬ್ರು ಮಾತ್ರ ಗಂಧರ್ವರು, ಹೆಣ್ಣು ಮತ್ತು ಗಂಡು ಕೂಡಿ ಜಲಕ್ರೀಡೆ ಆಡುವಂತ ಟೈಮ್ದೊಳಗ ನಾನು ನಮ್ಮ ಅಪ್ಪನ ಮನ್ಯಾಗ ಇದ್ನಪ್ಪ ಅಂತಂದ್ರೆ ರಾಜನ ಮಗಳದಿನಿ, ಎಲ್ಲರೂ ನನಗೆ ಕೊಟ್ಟಿದ್ನಪ್ಪ ಅಂತಂದ್ರೆ ನಾನು ಇದೇ ಪ್ರಕಾರವಾಗಿ ಸುಖ ಭೋಗಿಸ್ತಿದ್ನಲ್ಲ ತಿಳ್ಕೊಂಡಿಕ್ಕಿನ ಮನಸ್ಸಿನಾಗ ಬತ್ತು.
ಹೌದ್ ಹೌದು. ಹೌದ್. ಅವಾಗ ಮನಸ್ಸಿನಾಗ ಬಂದಾಗ ಏನಾಗ್ಯದ್ರಿ?
ಬರೇ ಮನಸ್ಸಿನೊಳಗೆ ಬಂದ ಕೂಡಲೇ ಆ ಕೊಡ ಏನದ ಉಸ್ಕಿನ ಕೊಡ ಕೊಡದ್ ಒಡೆದ್ ಹೋಯ್ತು, ಹಾವಿನ ಸುಂಬಿ ಹರ್ಕೊಂಡು ಹೋಯ್ತು.
ಹಾವಿನ ಸಿಂಬಿ ಹೋತಳ ಖಾಲಿ ಮನಿಗೆ.
ಹೌದ್ ಹೌದು.
ಅವ ಮಾಡಿ ಕೊಟ್ಟಿದ್ದು ಹೊಳ್ಳಿ ಆಕಿಗೆ ಮಾಡ್ಕೊಳಕ್ ಬಂದದೇನು?
ಏ ಭಾಳ ಟ್ರೈ ಮಾಡ್ಯಾಳ, ಮಾಡಕ್ ಬಂದಿಲ್ಲ.
ಬಂದದ. ಮತ್ತೆ ಈಗ ಸೃಷ್ಟಿ ಹೆಂಗ್ ಉತ್ಪತ್ತಿ ಮಾಡ್ತಾಳ?
ಏ ಮಾಡಲ್ರಿ.
ಬರೇ ಕೊಡ ಮಾಡ್ಕೊಳ್ಳೋದಕ್ಕೆ ಈಗ ಆಗಿಲ್ಲಪ್ಪ ಅಂತಂದ್ರ ಈ ಸೃಷ್ಟಿ ಉತ್ಪತ್ತಿ ಹೆಂಗ್ ಮಾಡ್ತಾಳಕಿ? ಅದಕ್ಕೆ ಇಲ್ಲಿ ಏನ್ ಹೇಳಾನ ಪರಮ ಯಾರು ಕವಿ ಹೇಳ್ತಾನ ಪದ್ಯದೊಳಗ.
ಯಾರು ಹೇಳ್ತಾರ್ರಿ? ಹೌದ್ ಹೌದು.
ಹಾ, ಅನ್ನ ನೀರ ಸಾಹಿತ್ಯ ಸರಿಯಾಗಿ ಮಾಡಿದಾನು
ಒಳ್ಳೆ ಸೋಬ,
ಮಾಡಿದಾನು ಶೋಭಾ, ಕೊಂಡು ಒಟ್ಟು ಎರ್ಯಾದ ಮೋಹ ಲೋಭ ಎರ್ಯಾದ ಮೋಹ, ಕಾಮ ಬಾಣ ಪ್ರಯೋಗಕ್ಕ ಹೂಡಿ ನಿಂತಾಳ ರಣ ಹವದು ರಣಗಾಂಬ.
ಒಳ್ಳೆ ಸೋಬ,
ಆಗ ತೆಳಗ ಬಿದ್ದಾಳ ಇಕಿ ರಂಬ ಬಿದ್ದಾಳ ಎವರ
ಇವರ ರಾಮ
ವಾಲಾಡಿನಲ್ಲನ ಅಪ್ಪಿಕೊಂಡಾಳ ಮನ
ಮನತೋಮ
ಹವದು ಮನ
ಮನತೋಮ
ಬಾಯಿಗೆ ಬಾಯಿ ಹಚ್ಚಿ ಕೊಟ್ಟಾಳ ಈಕಿ ಚುಂಬ ಕೊಟ್ಟಾಳ ಈಕಿ
ಈಕೆ ಚೋಂಬ
ಮನತೋಮ
ಗರ್ಭಕೋಶದೋಳು ವೀರ ಚೆಲ್ಲಿದ ಮೇಲೆ ಆನಂದ ಆಯಿತು ಈಕೆಯ ಮನದಾಗ.
ಹೌದು.
ಹೌದು, ಆನಂದ ಆಯಿತು ಹುಡುಗಿ ಮನದಾಗ.
ಮನದಾಗ
ಅಖಂಡ ಸ್ವರೂಪ ಆರೂಪ ಬಲ್ಲವ ನಿನ್ನ ಗಂಡ ಅಲ್ಲೇ ನಿನ್ನ ಮಗಲಾಗ.
ಮಗಳಾಗ.
ಕಾಮ ಸಂಬಂಧವ ಪ್ರೇಮ ಸಂಬಂಧ ಆಯಿತು, ಪ್ರೇಮಕ ನೇಮವೇ ಆಯಿತು ಒಲುವ.
ಹೌದು ಹೌದು.
ಹುಡುಗಿ ಪ್ರೇಮಕ ನೇಮವೇ ಆತೋ ಒಲುವ.
ಆಯ್ತು ಒಲವ.
ಕೂಟ ಕೂಡಿ ಗಟ್ಟಿ ಆಗಿತ್ತು ಬಿಂದು, ಹೊಟ್ಟಿ ನಿಂತಾದ ಈಕಿ ಶುದ್ಧ ಚಲುವ.
ಶುದ್ಧ ಚಾಲವ.
ಕೂಟ ಕೂಡಿ ಗಟ್ಟಿ ಆದಿತ್ತು ಬಿಂದು, ಹೊಟ್ಟಿ ನಿಂತಾದ ಹುಡುಗಿ ಶುದ್ಧ ಚಲುವ.
ಶುದ್ಧ ಜಲವ.
ದೇವ್ರಂದ್ರೆ ಹೆಂಗದಂತಮ್ಮ?
ಹೆಂಗದನ್ರಿ?
ಈಗ ಇಬ್ರು ಗಂಡ ಹೆಂಡತಿ ಕೂಟ ಕೊಡುವಂತ ಟೈಮ್ದೊಳಗ ಹೆಣ್ಮಗಳಿಗೆ ಲಗ್ನ ಮಾಡಿ ಹಂಗೆ ಬಿಡ್ಲಾಕ್ ಬರಂಗಿಲ್ಲ.
ಹೌದ್ ಹೌದು. ಏ ಬಿಡಕ್ ಬರಂಗಿಲ್ಲಲ್ರಿ.
ಶುಭ ಮುಹೂರ್ತ ನೋಡಿ ನಮ್ಮ ಅಪ್ಪ ಕರ್ಕೊಂಡು ಬಂದ ಈಕಿ ಮನೆಗೆ.
ಹೌದ್ ಹೌದು.
ಕರ್ಕೊಂಡು ಬಂದ ಕೂಡಲೇ ಅವಾಗ ಏನ್ ಮಾಡ್ದ, ಫಸ್ಟ್ ನೈಟ್ ತಿಳ್ಕೊಂಡು ಮಾಡ್ತಾರೆ.
ಹೌದ್ ಹೌದಲ್ರಿ.
ಫಸ್ಟ್ ನೈಟ್ ಮಾಡಿದ ಕೂಡಲೇ ಮುಂಜಾನೆ ಎದ್ದು ಗೆಳತಿಯರು ಬಂದು ಈಕಿ ಕೇಳಿದ್ರು, ಏನತ್ತ ಹ್ಯಾಂಗದ ಗಂಡನ ಸುಖ ಆತಕ್ಕೆ ಗೆಳತಿ ಕೇಳಲ್ಲ ತಕಿಗೆ.
ಹೌದ್ ಹೌದು. ಏನಂತ ಕೇಳ್ತಾರ್ರಿ? ಹೌದ್ ಹೌದು.
ಕೇಳಿದ ಕೂಡಲೇ ಹುಡುಗಿ ಏನಂದದ, ಹಿಂಗೆ ಯಾರಾದ್ರು ಸುಖ ಆತ ತೋರ್ಸ್ಲಾಕ್ ಬಂದದೇನು?
ಏನಂದಾಳ್ರಿ? ಏ ಬಂದಿಲ್ಲಲ್ರಿ ಮಾಸ್ತರ.
ಈಕಿ ನಾಚ್ಕೊಂಡು ಓಡ್ಕೋತ ಹೋಗ್ಯಾಳ ಹುಡುಗಿ ಬನಿ ಕಡೆಗೆ.
ಅಡ್ಗಿ ಮನೆ ಹೊಕ್ಕ್ಯಾಳ ಹಂಗೇನ?
ಪರಮಾತ್ಮ ಅಂದ್ರೆ ಹೆಂಗನ, ಹೇಳಾಕ್ ಬರ್ಲಾರ್ದಂತ ವಸ್ತು ಅದ.
ಹೌದ್ ಹೌದು.
ನೀ ಯಾವಾಗ ನೆನೆಸ್ತಿ, ನೆನೆಸಿದ ಕ್ಷಣ ಕೂಡ ಪ್ರತ್ಯಕ್ಷ ಆಗ್ತಾನೆ ನಿನ್ನ ಮಾರಿ ಮುಂದ.
ಹೌದ್ ಹೌದಲ್ರಿ.
ಮತ್ ತಾಯಿ ತಂದೆ ಅವಾಗ ಯಾರದರಿ? ಹಡಿಯುವಂತ ವಸ್ತು ಅಲ್ಲದು.
ಹೌದ್ ಹೌದ್.
ಯಾವ ಬಡನ ಮಗ ಹಡ್ದಾನ ಅವನಿಗೆ ಹೇಳ, ಅವನು ತಾಯಿ ತಂದೆ ಹೆಸರು ದಿಕ್ಕಿ ಬಂದಾಳ ಪಿಚ್ಚಗಣ್ಣಕ್ಕಿ.
ಮತ್ತೆ ಯಾವಕ್ಕಿನೂ ಎದೆ ಮೇಲೆ ಕಾಲು ಕೊಟ್ಟು ನಿತ್ತಾಳತ್ತ ನಮ್ಮ ಪರಮಾತ್ಮಂದು.
<laughs> ಎಲ್ಲಿ ಕೂತಾಳ ತಮ್ಮ, ಸುಮ್ಮ ಅದಕ್ಕೊಂದು ಬ್ರಹ್ಮ ತಗೊಂಡದ.
ಇವಕ್ಕ ದೆವ್ವ ಬಡ್ದ ದೆವ್ವ.
ಹಾ ಹಾ
ಹುಚ್ಚ ಹಿಡ್ದು ಇವಕ್ಕ
ಏ ಎದ್ರ ಮೇಲೆ ಕಾಲ್ ಕೊಡೋದಕ್ರಿ ಮಾಸ್ತರ್, ಇದು ಬ್ರಹ್ಮೆ ತುಂಬೇದವ್ರಿಗೆ.
ಹಾ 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 ಗಂಡದ ಅಂತ ಹೇಳ.
ಏನು ಶರೀರ ಹೆಣ್ಣ, ಜೀವಾತ್ಮ ಗಂಡದ. ಅವ್ರ ಶರೀರ ಮೇಲೆ ಅಕ್ಕಿನೇ ಕಾಲಿಟ್ಟಾಳ, ನಮ್ಮ ಜೀವಾತ್ಮ ಮ್ಯಾಲ ಕಾಲಿಟ್ರಿ ನೀವು ಕೇಳ್ರಿ.
ಹಾ ಮತ್ತ
ಸುಟ್ಟು ಹೋತಾವ ಸುಟ್ಟು.
ತೊಗಲು ಹಾಕಿ ತೊಗಲಿನ ಮ್ಯಾಗ ಕಾಲಿಟ್ಟು ತೊಗಲ.
ಏ ತೊಗಲಿ ಮ್ಯಾಲ ತೊಗಲ್ ಕಾಲಿಟ್ ಕೊಟ್ಟದ.
ಇದು ಕುಂತಿರುವಂತ ಸಭಾ ಎಲ್ಲ ಹೆಣ್ಣಂದ ನಮ್ಮ ಕ್ವಾಡಗ ಹಿಂದೆ ಬಂದ ನೋಡ್ರಿ, ಅದು ಕ್ವಾಡಗ ನಂಗೆ ಪಾರಿಜಾತ ಭಜನಿ ಇದು ಮಾಡ್ತಾನ ನೋಡ್ರಿ ರಾಗ.
ಹೌದ್ ಹೌದ್. ಹೌದಲ್ರಿ.
ಅದು ಪಾರಿಜಾತ ಭಜನಿ ಇದ್ರಾಗ ನಡೆಯಲ್ತಮ್ಮ.
ನಡೆಯಲ್ರಿ ಮಾಸ್ತರ್.
ಅದು ಎಲ್ಲಾರ ಪಾರಿಜಾತದವ್ರು ಇದ್ರಂದ್ರ ಅವ್ರ ಮುಂದೆ ಮಾಡ್ರ ರಾಗ.
ಹೌದ್ ಹೌದು.
ಅದಕ್ಕೆ ಅವ ಏನ್ ಹೇಳ್ತಾನ, ಒಟ್ಟು ನಮ್ಮ ಹೆಣ್ಣು ಬೇಕು ತಮ್ಮ ಹೇಳಕತ್ತಾನವ.
ಏನ್ ಹೇಳ್ತಾನ್ರಿ? ಹೌದ್ ಹೌದ್.
ಅದಕ್ಕೆ ಈ ಶರೀರ ಅನ್ನುವಂಥದ್ದು ಮಾತ್ರ ಶ್ರೇಷ್ಠದ, ನಿಮ್ಮ ಆತ್ಮರಾಮ ಕಡಿಮೆ ಅದಾನ ಅಂತ ಹೇಳ್ತಾಳ.
ಏ ಹೇಳಲ್ರಿ ಮಾಸ್ತರ.
ಅಂದ್ರ ಹಿಂದ್ರಗಡೆ ಬಂದ ನಮ್ಮ ಆತ್ಮಾರಾಮ ಅಂತಕಿ ಭ್ರಮ ತಗೊಂಡದ.
ಹೌದ್ ಹೌದಲ್ರಿ.
ಈ ಸದ್ಯ ಇಲ್ಲಿ ಬೀರನ ಗುಡ್ಡದೊಳಗ ಈ ಲಕ್ಷ್ಮಿ ಗುಡಿ ಕಟ್ಟ್ಯಾರ.
ಹೌದ್ ಹೌದಲ್ರಿ.
ಲಕ್ಷ್ಮಿ ಬಂದ ಬಳಕ ಗುಡಿ ಕಟ್ಟಿರೋ, ಏ ಲಕ್ಷ್ಮಿ ಬರಕ್ಕಿಂತ ಮೊದಲೇ ಗುಡಿ ಆಗಾವ್ ಕಟ್ಟಿಟ್ಟಿರಿ. ಈಕಿ ಹೇಳುವಂತ ಶಾಸ್ತ್ರ ಉಲ್ಟಾ ಆಗ್ತದ.
ಏ ಉಲ್ಟಾ ಅದರಿ ಮಾಸ್ತರ.
ಎಲ್ಲಿಗಿಲ್ಲಿ ಹಾಪಾಗ್ಯಾವ ಅಂತೀನಿ ಮೂರುಕ.
ಇಲ್ಲಿ ಲಕ್ಷ್ಮಿ ಹಳ ಅಂತ ಆಮೇಲೆ ಗುಡಿ ಕಟ್ಟ್ಯಾರ ಇವ್ರು.
ನಾವು ಎಲ್ಲಿ ಅದಾನ ದೇವ್ರ?
ಗುಡಿ ಇಟ್ಟು ಕೇಸಿನ ಲಕ್ಷ್ಮಿ ತಂದಿಲ್ಲ.
ದೇವ್ರಿಲ್ಲಾರ್ದ ಜಾಗ ಹೆಂಗ ನಡೀತೈತಿ ಅಂತ ಕೇಳ್ತಾರ.
ಏ ನಡೆಯಂಗಿಲ್ಲಲ್ರಿ ಮಾಸ್ತರ.
ದೇವ್ರ ಅದ ತಿಳ್ಕೊಂಡು ಇಷ್ಟು ಮಂದಿ ಎಲ್ಲ ಬಂದು ಕೂಡ್ಯಾರ, ಜಾತ್ರೆ ಮಾಡ್ಲಕತ್ಯಾರ.
ಹೌದ್ ಹೌದ್ ಹೌದ್.
ಮತ್ ದೇವ್ರ ಇದ್ದಿಲ್ಲಪ್ಪ ಅಂತ ಜಾತ್ರೆ ಮಾಡೋರು ಯಾರು? ಇವೆಲ್ಲ ಕಲ್ಲಿನ ದೇವ್ರ ಮಣ್ಣಿನ ದೇವ್ರ ಎಲ್ಲ ನಾವು ಮಾಡಿವತ್ ಹೇಳ್ತಾಳಕಿ.
ಏ ಹೌದ್ ಹೌದಲ್ರಿ.
ಯಾವ ಮಾಡ್ಯಾನ ಕಲ್ಲಿನ ದೇವ್ರ ಮಣ್ಣಿನ ದೇವ್ರ?
ಹೌದ್.
ಸ್ವತಃ ಯಾವ ನಮ್ಮ ಹಲಸಂಗಿ ಕಾಜ ಕವಿಗಳು ಹೇಳ್ತಾರ, ಹೆಣ್ಣು ದೇವರಲ್ಲ ಮಣ್ಣು ದೇವರಲ್ಲ, ಏನ್ ಮಾಡ್ತಾವ ಗುಡಿಯನ ಕಲ್ಲ?
ಏನ್ ಹೇಳ್ತಾರ್ರಿ? ಹೌದ್ ಹೌದ್.
ಶಿವ ಸೋಹಂ ಶಿವನೇ ನೀನು ಹೊರತು ದೇವರಿಲ್ಲವೋ ಅಂತ ಹೇಳ್ಯಾರ ಅವ್ರು.
ಏ ಹೇಳ್ಯಾರಲ್ರಿ.
ಸೋಹಂ ಅಂದ್ರೇನು?
ಯಾರ್ರೀ?
ಯಾವಾದ್ರು ಅದು ಕೊಟ್ಟೆ ಛತ್ ಇಲ್ಲ, ಬಡಿಗೆ ಇಲ್ಲ, ಏನೇನು ಆಶ್ರಯನೇ ಇಲ್ಲ. ಈ ಸದ್ಯ ಇಲ್ಲಿ ನಾವು ಹಾಡ್ಲಕತ್ತೀವಿ, ಮ್ಯಾಗ ಒಂದು ಛತ್ ಹೊಡೆದ್ರಿ ನೀವು, ಇದಕ್ಕೆಲ್ಲ ಕಂಬಗಳು ಸಪೋರ್ಟ್ ಕೊಟ್ಟಿರಿ.
ಹೌದ್ ಹೌದ್.
ಈಗ ಆಕಾಶ ಅನ್ನುವಂಥದ್ದು ಮಾತ್ರ ಎಲ್ಲ ಕಡೆ ಕಾಣಿಸ್ತದಿಲ್ಲ, ಅದಕ್ಕೆ ಯಾರ ಕಂಬ ಕೊಟ್ಟಾರೇನು?
ಏ ಕಾಣಿಸ್ತದಲ್ರಿ. ಏ ಅದಕ್ಕೆ ಹೆಂಗ್ ಕುಡಕ್ ಬರ್ತದ್ರಿ?
ಏ ಕೊಟ್ಟಾಳಲ್ರಿ.
ಎಲ್ಲರೂ ಸೀಮೆ ಅದೇನ್ರಿ ಆಕಾಶಕ್ಕ? ಆಕಾಶಕ್ಕೆ ಆಧಾರ ಕೊಟ್ಟಿಲ್ಲ.
ಎಲ್ಲೋ ಜಲಾರಿ ಇದೆ ಅಂತ್ರಿ ಇವ್ರು, ಲಿಂಗದ ಬುಡಕ್ ಜಲಾರಿ ಇದೆ ಅಂತ.
ಹಾ, ಎಲ್ಲಿ ಲಿಂಗ? ಆ ಲಿಂಗದ ತೆಳಗ ಜಲಾರಿ ಅದತ್ತ.
ಹೌದ್ ಹೌದಲ್ರಿ.
ಜಲಾರಿ ಅಂದ್ರೆ ಇಕ್ಕಿಂದು.
ಹೌದ್ ಹೌದು.
ಮತ್ತ ಆ ಜಲಾರಿ ಆ ಸ್ಥಳ ಎಲ್ಲಿದ? ಜಲಾರಿಗೆ ಒಂದು ಆಧಾರ ಅದೇ, ಕೆಳಗ ಆಧಾರ ಇಲ್ಲ ಅಂದ್ರೆ ಜಲಾರಿ ನಿಂದಿರ್ತದ.
ಏ ಹೌದಲ್ರಿ. ಏ ನಿಂದ್ರಂಗಿಲ್ರಿ ಮಾಸ್ತರ.
ನೀರು ಹೆಣ್ಣು ಅಂತ ಹೇಳಕತ್ತಿದ್ದೀನಿ.
ಹೌದ್ ಹೌದು.
ನೀವು ಹೇಳ್ತೀನಿ, ನೀವು ಕರಿಮಾರ್ಯ ಬಂದ ನೋಡ್ರಿ ಇವ.
ಏ ಚಲೋ ಹೇಳ್ರಿ ಮಾಸ್ತರ.
ನಾಳೆ ನಾವು ಬಂದ ನೋಡ್ರಿ.
ಹೌದು
ನೀರಿನ ಮ್ಯಾಲ ನೀರತ್ತ ಬರತ್ ತೋರ್ಸ್ ನೋಡೋಣ, ನೀನು ತಾಕತ್ತಿತ್ತಂದ್ರ.
ಹೌದ್ ಹೌದಲ್ರಿ.
ಮೂಡ್ತಪ್ಪ ಅಂತಂದ್ರ ಹೆಣ್ಣ, ಮೂಡ್ಲಿಲ್ಲಪ್ಪ ಅಂತ ಮಗದ ಗಂಡ.
ಹೌದ್ ಹೌದ್ ಹೌದ್.
ಹೆಂಗ್ರಿ
ನೀರಿನ ಮ್ಯಾಲ ನೀರತ್ ಬರಿಬೇಕು.
ಬರಿಬೇಕು? ನೀರಿನ ಮ್ಯಾಗ ಬರಿಬೇಕು.
ಬೆಂಕಿ ಮ್ಯಾಲ ಬೆಂಕಿ ಅಂತ ಬರತ್ ತೋರ್ಸು, ಗಾಳಿ ಮ್ಯಾಲ ಗಾಳಿ ಅಂತ ಬರತ್ ತೋರ್ಸು.
ಹೌದು
ಅದು ಕಾಣ್ತದ ಬರ್ಲಿಕ್ಕೆ ಬರ್ತದ? ಗಾಳಿ ಮ್ಯಾಗ ಗಾಳಿ ಅಂತೇಳಿ.
ಏ ಬರೀಕ್ ಬರಂಗಿಲ್ರಿ ಮಾಸ್ತರ.
ನೀರಿನ ಮ್ಯಾಗ ನೀರತ್ ಬರ್ಲಿಕ್ಕೆ ಬರ್ತದ?
ಮತ್ ನಿನ್ನ ಭೂಮಿ ಮೇಲೆ ನಾವು ಬರಸ್ ತೋರಿಸ್ತೋಡು ಭೂಮಿ ಅಂತೆ.
ಭೂಮಿ ಮ್ಯಾಗ ಭೂಮಿ ಮ್ಯಾಗ ಭೂಮಿ ಅಂತ ನಾವು ತೋರಿಸ್ತೀವಿ.
ಹೌದ್ ಹೌದು.
ಭೂಮಿ ತಯಾರಾಗಬೇಕಾದ್ರೂ ಮತ್ತೆ ನಮ್ಮವನೇ ತಯಾರು ಮಾಡ್ಯಾನ.
ಏ ಮಾಡ್ಯಾನಲ್ರಿ ಮಾಸ್ತರ.
ಯಾವ ಕೆರೆ ಹೆಣ್ಮಗಳು ಬಂದು ತಯಾರು ಮಾಡ್ಯಾಳೇನು?
ಏ ಮಾಡಿಲ್ರಿ.
ಮಾಡಿಲ್ಲ. ಇದು ಭೂಮಿ ತಯಾರಾಗಬೇಕಾದ್ರ ಯಾರು ತಯಾರು ಮಾಡ್ಯಾರಪ್ಪ?
ಹೌದು. ಯಾರ್ರಿ?
ಹಾಲು ಮುನಿ, ಹೆಪ್ಪು ಮುನಿ, ಬಿಗು ಮುನಿ, ಜಲಮುನಿ, ರಕ್ತ ಮುನಿ, ಇವ್ರಿಗೆ ಎಲ್ಲರಿಗೂ ಸಂಹಾರ ಮಾಡ್ದಾಗ ಈ ಭೂಮಿ ಹುಟ್ಟ್ಯದ.
ಜಲಮುನಿ. ಹೌದ್ ಹೌದು. ಹೌದ್ ಹೌದು.
ಮತ್ತೆ ಇವ್ರ ಹೆಣ್ಮಕ್ಳಿಗೆ ಯಾರಿಗಾರ ಸಂಹಾರ ಮಾಡ್ಯಾರನು?
ಏ ಯಾರಿಗ ಸವಾರ್ ಮಾಡಿಲ್ರಿ ಮಾಸ್ತರ.
ಅವನಿಂದ ಮಾತ್ರ ಇದು ಎಲ್ಲ ತಯಾರಾಗ್ಯದ ತಿಳ್ಕೊಂಡಿದ್ದಕ್ಕೆ ಏನಂದಾರ?
ಹೌದ್
ಬ್ರಹ್ಮಮಯ ಜಗವೆಲ್ಲ ಸುಳ್ಳು ಆಡಬೇಡ ತಗಲ, ಇದು ಎಲ್ಲ ಬ್ರಹ್ಮಮಯ ಜಗತ್ತದ.
ಹೌದು
ಹೌದು.
ಅದಕ್ಕೆ ತಂಗಿ ನೀ ಸುಮ್ ಸುಮ್ಮನೆ ವಾದ ಮಾಡಬೇಡ.
ಹೌದ್ ಹೌದು ಹೌದ್.
ಅದಕ್ಕೆ ನಡೀಲಿ ತಮ್ಮ ಸಣ್ಣಗೆ.